ಸರ್ಕಾರಿ ಪ್ರೌಢಶಾಲೆ ಬೆಳವಿ ಸನ್ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದನೇ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಳಗದಿಂದ ಸುಮಧುರ ಸ್ನೇಹ ಸಮ್ಮಿಲನ ಹಾಗೂ ಪೂರ್ವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಗುರುಗಳಿಗೆ ಗುರುಮಾತೆಯರಿಗೆ ಗುರುವಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶಿವಬಸವ ಸ್ವಾಮೀಜಿಗಳು ಮಾತನಾಡಿ, ಎರಡ್ ಸಾವಿರದ ನಾಲ್ಕು ಐದನೇ ಇಸ್ವಿಯ ಗುರುಗಳಿಗೆ ಗುರುಮಾತೆಯರಿಗೆ ಎಲ್ಲರಿಗೂ ಕರೆಸಿ ಮತ್ತೆ ಇಲ್ಲಿಗೆ ನೀವೆಲ್ಲರೂ ಕೂಡಿಕೊಂಡು ಗುರುವಂದನಾ ಕಾರ್ಯಕ್ರಮ ನೆರವೇರಿಸಿದಿರಿ. ಈ ಗುರುಗಳ ಆಶೀರ್ವಾದ ಹಾಗೂ ಇವರ ಮಾಡಿದ ಮಾರ್ಗದರ್ಶನ ಮತ್ತು ದೇವರ ಆಶೀರ್ವಾದ ಹೀಗೆ ಸದಾಕಾಲ ಹೀಗೆ ಇರಲಿ ಎಂದು ಶ್ರೀ ಶಿವಬಸವ ಸ್ವಾಮೀಜಿ ವಿರಕ್ತಮಠ ಹುಕ್ಕೇರಿ ಇವರು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದ A M Raibag, T T Nadkarni, P F Karishivannavar, R B Patil, S N Nirli, Holeppa Golasar, S Parit ಹಾಗೂ ಗುರುಮಾತೆಯರಾದ ಶ್ರೀಮತಿ ಸುವರ್ಣ, ಶ್ರೀಮತಿ ಸರಸ್ವತಿ, ಶ್ರೀಮತಿ ಜಯಶ್ರೀ ರೇಡಿ, ಶ್ರೀಮತಿ ಹೊಳೆಪ್ಪುಗೋಳ್, ವಿದ್ಯಾರ್ಥಿಗಳಾದ ಮಹೇಶ್ ದುರ್ಗಾಯಿ, ಪ್ರವೀಣ್ ನಾಯಕ್, ಮಲ್ಲಿಕಾರ್ಜುನ್ ನಾಯ್ಕ್, ದಯಾನಂದ್ ಮರಗುದ್ದಿ, ರಾಜು ಪಕಾಲಿ, ಕುಮಾರ್ ಬಂಬರ್ಗಿ, ಸಂಜು ಕುರ್ನಿ, ಮಹಂತೇಶ್ ಮಡಿವಾರ್ ಹಾಗೂ ಲಕ್ಷ್ಮೀ ಕಾಳಸಿಂಗೆ, ಶೈಲಾ ಅಮ್ಮನಗಿ, ಮದೀನಾ ಅಮ್ಮನಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸ್ಥಳೀಯ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ ಬಸವೇಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟವರು ಬಸವಣ್ಣನೇ. ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ಬಹುದೂರದಿಂದ ಆಗಮಿಸಿರುವಂತಹ ಎಲ್ಲ ಶಿಕ್ಷಕರೇ ಮತ್ತು ಶಿಕ್ಷಕಿಯರು, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ರಾಯಬಾಗ್ ಸರ್ ಶರಣಾರ್ಥಿಗಳನ್ನು ಸಲ್ಲಿಸಿ, ಇಲ್ಲೆಲ್ಲ ಆಗಮಿಸಿರುವಂತಹ ಹಳ್ಳಿ ವಿದ್ಯಾರ್ಥಿಗಳು ಮತ್ತು ಮಕ್ಕಳು, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಯಾರು ಕೂಡ ಅನ್ಯಥಾ ಭಾವಿಸಬಾರದು. ಸಮಯಕ್ಕೆ ನಾವು ಬಹಳಷ್ಟು ಮಹತ್ವ ಕೊಡಬೇಕಾಗ್ತದೆ. ನಾವು ಹತ್ತುವರೆಗೆ ಕಾರ್ಯಕ್ರಮ ಆಗಿದ್ವಿ, ನಾವು ಹತ್ತುವರೆಗೆ ತಯಾರಾಗಿದ್ವಿ, ಹನ್ನೆರಡುವರೆಗೆ ಮತ್ತೊಬ್ಬರಿಗೆ ನಾವು ಹೊರಗೆ ಬರಕ್ಕೆ ಹೇಳಿದ್ವಿ. ಇವಾಗಲೇ ಒಂದೇ ಗುರು ಬಹಳ ಅವಶ್ಯಕವಾಗಿರುವಂತ, ಆದರೆ ಇವತ್ತು ಗುರುಗಳಿಗೆ ಒಂದು ವಂದನಾರ್ಪಣೆ, ಒಂದು ಗುರುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮದ ಮೂಲಕ ನಾವು ಅವರ ಋಣವನ್ನು ತೀರಿಸಕ್ಕೆ ಸಾಧ್ಯ ಆಗುವ ಮಾತಲ್ಲ. ಅವರ ಕೊಟ್ಟಿರುವಂತಹ ಜ್ಞಾನ ಅದು ನಮ್ಮ ಬದುಕಿಗೆ ನಿರಂತರವಾಗಿ ಅದು ನಮ್ಮ ಬೆಳಕನ್ನು ಕೊಡುವಂತ ಗುರು ಅದು ಯಾವಾಗೂ ಮರೆಯತಕ್ಕದ್ದಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡುವಂತ ಕಾರ್ಯ, ನಾವು ಕಲಿತಿರುವಂತಹ ಶಿಕ್ಷಣ ಅದು ನಮ್ಮ ಬದುಕಿಗೆ ಎಷ್ಟು ಉತ್ತಮವಾಗಿದೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಮನುಷ್ಯನ ಬದಲಾಯಿಸುವುದು ಯಾವುದು ಅಂದ್ರೆ ಗುರುವಿನಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು. ಬಾಲ್ಯದಲ್ಲಿ ಹುಡುಗ ಅಳಕಂತ ಅಂದ್ರೆ ಹಣ್ಣು ಕೊಟ್ಟು ಆತನ ರಂಜಿಸ್ತಾರೆ. ಬಾಲ್ಯದಲ್ಲಿ ಅಳಕಂತ ಅಂದ್ರೆ ಹುಡುಗ ಹಣ್ಣು ಕೊಟ್ಟು ಬೆಳೆಸ್ತಾರೆ. ಮುಂದೆ ವಯಸ್ಸಿಗೆ ಬಂದ ಅಂದ್ರೆ ಹೆಣ್ಣು ಕೊಟ್ಟು ಬೆಳೆಸ್ತಾರೆ. ಮುಂದೆ ವಯಸ್ಸಿಗೆ ಬಂದ ಹೆಣ್ಣು ಕೊಟ್ಟು ಬೆಳೆಸ್ತಾರೆ. ಮುಂದೆ ಸತ್ತ ಮೇಲೆ ಮಣ್ಣು ಕೊಡುವರು. ಬಾಲ್ಯದಲ್ಲಿ ಹಣ್ಣು ಕೊಡುವುದುಂಟು, ಯೌವನದಲ್ಲಿ ಹೆಣ್ಣು ಕೊಡುವುದುಂಟು, ಸತ್ತ ಮೇಲೆ ಮಣ್ಣು ಕೊಡುವುದುಂಟು. ಆದ್ರೆ ಈ ಬದುಕಿಗೆ ಬಣ್ಣ ಕೊಡುವರು ಯಾರು, ಈ ಬದುಕಿಗೆ ಕಣ್ಣು ಕೊಡುವರು ಯಾರು ಅಂದ್ರೆ ಅದು ಗುರುಗಳು ಮಾತ್ರ ಅನ್ನುವಂಥದ್ದನ್ನ ನಾವು ಬಹಳ ಅರ್ಥಪೂರ್ಣವಾಗಿ ತಿಳ್ಕೊಳ್ಬೇಕು. ಯಾಕಂದ್ರೆ ಈ ಜೀವನವನ್ನ ಸಾಗಿಸ್ಬೇಕಲ್ಲ, ಇದಕ್ಕೆ ನಮಗ ಮಾರ್ಗದರ್ಶನ ಕೊಡುವುದೇ ಗುರುಗಳು. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದ ಮುಕ್ತಿ ಅಂತ ಶರಣರು ಎಲ್ಲ ಹೇಳಿದ್ದಾರೆ. ಬಹಳಷ್ಟು ಅನೇಕ ಶಾಸ್ತ್ರಗಳು, ವೇದಗಳು, ಪುರಾಣಗಳು ಎಲ್ಲ ಕೂಡ ಪ್ರಾಮುಖ್ಯತೆ ಕೊಟ್ಟಿದ್ದು ಗುರುಗಳಿಗೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಬಾಲ್ಯದ ಸಣ್ಣ ಪುಟ್ಟ ಹೆಜ್ಜೆಗಳನ್ನ ದಾಟಿಸುವ ಕರ್ತವ್ಯ ಯಾರು ಅಂದ್ರೆ ಅದು ಗುರುಗಳದು ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅಂತ ಗುರುಗಳೇ ನಮ್ಮನ್ನ ದಂಡೆಗೆ ಮುಟ್ಟಿಸಿದ್ರು ಅಂತಂದ್ರೆ ಮುಂದೆ ನಮ್ಗೆ ವಿಶಾಲವಾಗಿರುವಂತ ಮೈದಾನ ಸಿಗ್ತದೆ. ಅಲ್ಲಿ ನಾವು ಯಾವ ಆಟಗಳು ಆಡಬಹುದು ಅಂದ್ರೆ ನಮ್ಗೆ ಯಾವ ಶಿಕ್ಷಣ.
ಗಳಿಸ್ಬೇಕಾದ್ರೆ, ಒಬ್ಬ ಸಾಧಕ ವ್ಯಕ್ತಿ ಆಗ್ಬೇಕಾದ್ರೆ ಮೊದಲು ಏನಿರ್ಬೇಕು? ನಮ್ಮಲ್ಲಿ ಧೈರ್ಯ ಇರಬೇಕು. ಧೈರ್ಯ ಇದ್ರೆ ಮಾತ್ರ ನಾವು ಯಾವುದೇ ಕಾರ್ಯವನ್ನ, ಯಾವುದೇ ಕೆಲಸವನ್ನ ಸಲಾಗಿ ಸಲೀಸಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ. ನಾವು ಹೇಗೆ ಆಗಿವಪ್ಪ ಅಂತಂದ್ರೆ, ಧೈರ್ಯ ಕಳ್ಕೊಂಡ್ರೆ ಕಳ್ಕೊಂಡಿವಪ್ಪ ಅಂತಂದ್ರೆ ಯಾವುದೇ ಕಾರ್ಯವನ್ನ ನಮ್ಮಿಂದ ಸಾಧ್ಯ ಮಾಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕ ನಿಮ್ ಜೀವನದಲ್ಲಿ ಯಾವತ್ತೂ ಧೈರ್ಯವನ್ನ ಕಾಯ್ಕೊಂಡಿರಂತ ಒಂದು ನಾನು ನಿಮ್ಗೆ ಸೂತ್ರವನ್ನು ಹೇಳಲಿಕ್ಕೆ ಇಚ್ಛಾ ಇಚ್ಛಾ ಪಡ್ತೀನಿ. ಎರಡನೇದಾಗಿ, ಆತ್ಮವಿಶ್ವಾಸಿಯಾಗಿರೋ, ಹಿಂಜರಿಕೆ ಬೇಡ. ಮನುಷ್ಯನ ಜೀವನದಲ್ಲಿ ನಾವು ಯಾವಾಗಲೂ ಏನಿರ್ಬೇಕಪ್ಪ ಅಂತಂದ್ರೆ ಆತ್ಮವಿಶ್ವಾಸಿಯಾಗಿರ್ಬೇಕು. ನಮ್ಮ ಮೇಲೆ ನಮಗ ಕಾನ್ಫಿಡೆನ್ಸ್ ಇರ್ಬೇಕು. ನಾ ಇದನ್ನ ಮಾಡ್ತೀನಿ ಅಂತ ಕಾನ್ಫಿಡೆನ್ಸ್ ನಮ್ಮಲ್ಲಿ ಇತ್ತಪ್ಪ ಅಂತಂದ್ರೆ ಆ ಕೆಲಸ ಎಷ್ಟೇ ಕಠಿಣ ಇದ್ರೂ ಅದನ್ನ ನಾವು ಮಾಡೇ ತೀರ್ತೀವಿ. ಒಂದ್ ವೇಳೆ ನಮ್ಮಲ್ಲಿ ನಾವು ಆ ಕೆಲಸ ನೋಡಿದ ಇದೇ ನನ್ನ ಕೈಲಿ ಆಗಂಗಿಲ್ಲ ಬಿಡ, ಹಿಂಜರಿಕೆ ಇರಬಾರ್ದು. ಇದೇ ನನ್ನ ಕೈಲಿ ಆಗಂಗಿಲ್ಲ ಬಿಡ, ಇದೇ ನಾ ಇದೇ ಈ ಸಾಮರ್ಥ್ಯ ನನ್ನಲ್ಲಿ ಇಲ್ಲ ಬಿಡ ಅಂತಕ್ಕಂಥ ಭಾವನೆ ಎಂದಿಗೂ ನಿಮ್ಮಲ್ಲಿ ಇಟ್ಕೋಬೇಡ್ರಿ. ಇದ್ರನ್ನು ಅದನ್ನ ಇವತ್ತನ್ನ ಏನ್ ಮಾಡ್ರಿ, ತೆಗೆದು ಹಾಕ್ರಿ.
ಇನ್ನು ಮೂರನೇ ಸೂತ್ರ ಏನಪ್ಪಾ ಅಂತಂದ್ರೆ, ಪರಿಶ್ರಮವಾದಿಯಾಗು, ಆಲಸ್ಯಿಯಾಗಬೇಡ. ಮನುಷ್ಯ ಯಾವಾಗಲೂ ತನ್ನ ಜೀವನದಲ್ಲಿ ಸಾಧನೆಯನ್ನು ಗಳಿಸಬೇಕಾದ್ರೆ, ಯಶಸ್ವಿ ಮನುಷ್ಯ ಆಗ್ಬೇಕಾದ್ರೆ ಅವು ಯಾವಾಗಲೂ ಪರಿಶ್ರಮವಾದಿ ಇರಬೇಕು. ಎಷ್ಟು ನೀವು ಪರಿಶ್ರಮ ಮಾಡ್ತೀರಿ ಅಷ್ಟು ನಿಮ್ಮ ಜೀವನದಲ್ಲಿ ನೀವು ಸಾಧನೆಯನ್ನ ಗಳಿಸ್ತೀರಿ. ಒಂದ್ ವೇಳೆ ನೀವು ಆಲಸ್ಯ ಆದ್ರಪ್ಪ ಅಂತಂದ್ರೆ ಯಾವುದೇ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಯಾವಾಗಲೂ ಪರಿಶ್ರಮವಾದಿಯಾಗಿರಿ ಅಂತ ನಾನು ಒಂದು ಸೂತ್ರವನ್ನು ಹೇಳಿ ಇಷ್ಟಪಡ್ತೀನಿ. ನಾಲ್ಕನೇದಾಗಿ, ಪ್ರಾಮಾಣಿಕನಾಗಿರು, ಮೋಸಗಾರನಾಗಬೇಡ. ಜೀವನದಲ್ಲಿ ನೀವು ಯಶಸ್ವಿ ಮನುಷ್ಯ ಆಗ್ಬೇಕಾದ್ರೆ ಯಾವಾಗಲೂ ಪ್ರಾಮಾಣಿಕವಾಗಿರ್ರಿ. ಆದ್ರೆ ಯಾರಿಗೂ ಮೋಸ ಮಾಡಕ್ ಹೋಗ್ಬೇಡ್ರಿ. ಯಾರಿಗೂ ಹೆಲ್ಪ್ ಮಾಡದಿದ್ರೆ ನಡೀತೈತಿ, ಆದ್ರೆ ಅವರಿಗೆ ಮೋಸ ಮಾಡಕ್ ಹೋಗ್ಬೇಡ್ರಿ ಅಂತಕ್ಕಂಥ ಒಂದು ಸೂತ್ರವನ್ನು ನಿಮ್ಗೆ ಹೇಳಿಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಐದನೇ ಸೂತ್ರ ಏನಪ್ಪಾ ಅಂತಂದ್ರೆ, ಆರೋಗ್ಯವಂತನಾಗಿರು, ನಿಶಕ್ತನಾಗಬೇಡ. ನಮ್ಮ ಆರೋಗ್ಯ ಸರಿಯಾಗಿತ್ತಪ್ಪ ಅಂತಂದ್ರೆ ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಆರೋಗ್ಯವನ್ನ ಕೆಡ್ಕೊಂಡ್ ಕೆಡ್ಸ್ಕೊಂಡಿವಪ್ಪ ಅಂತಂದ್ರೆ ಜೀವನದೊಳಗೆ ಏನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೀವು ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನ ಇಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಐದು ಸೂತ್ರಗಳನ್ನ ಒಂದು ಉತ್ತಮ ಸಾಧನೆಯನ್ನ ಸಾಧಿಸುವ ಮೂಲಕ ಒಬ್ಬ ಸಾಧಕ ವ್ಯಕ್ತಿಯಾಗಿ ಬಾಳಿಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯವನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಏನಪ್ಪಾ ಅಂತಂದ್ರೆ, ಒಂದ್ ಮಗು ಒಂದ್ ಮಗು ಅಥವಾ ಒಬ್ಬ ಮನುಷ್ಯ ಯಶಸ್ವಿಯಾಗಿ ಗಳಿಸ್ಬೇಕಾದ್ರೆ ಅವನಿಗೆ ಮೂರು ಜನ ವ್ಯಕ್ತಿಗಳ ಏನಿರ್ತೈತಪ್ಪ ಅಂತಂದ್ರೆ ಆ, ಕಾರಣೀಭೂತ ಆಗಿರ್ತಾರ. ಯಾವ ರೀತಿ ನಾವು ಒಂದು ಚಲನಚಿತ್ರ, ಒಂದು ಪಿಕ್ಚರ್ ಒಂದು ಪಿಕ್ಚರ್ ಹಿಟ್ ಆಗ್ಬೇಕಾದ್ರೆ ಅಲ್ಲಿ ಮೂರು ಜನ ಪ್ರಮುಖವಾಗಿ ಕಾರಣೀಭೂತ ಆಗಿರ್ತಾರ. ಆ ಮೂರು ಜನ ಯಾರಪ್ಪ ಅಂತಂದ್ರೆ, ಮೊದಲನೇದಾಗಿ ಪ್ರೊಡ್ಯೂಸರ್, ನಿರ್ಮಾಪಕರು ನಿರ್ಮಾಪಕರು ಎರಡನೇದಾಗಿ ಡೈರೆಕ್ಟರ್, ನಿರ್ದೇಶಕರು, ಮೂರನೇದಾಗಿ ಆಕ್ಟರ್, ನಟರು. ಈ ಮೂರು ಜನ ವ್ಯಕ್ತಿಗಳ ಮೇಲೆ ಒಂದು ಫಿಲ್ಮ್ ಯಾವುದು ಚಲನಚಿತ್ರ ಅದು ಪ್ರಸಿದ್ಧಿಯನ್ನು ಗಳಿಸಬೇಕಾದ್ರೆ ಎರಡ್ನೂರು ಕೋಟಿ, ಐನೂರು ಕೋಟಿ, ಒಂದು ಸಾವಿರ ಸರಿಯಾಗಿ ಅಲ್ಲೇ ನಟನೆ ಮಾಡಬೇಕು. ಈ ಮೂರು ಜನ ಯಶಸ್ವಿಯಾಗಿ ಕೆಲಸ ಮಾಡಿದ್ರೆ ಆ ಚಲನಚಿತ್ರ ಏನಾಗ್ತೈತಪ್ಪ ಅಂತಂದ್ರೆ ಯಶಸ್ವಿ ಆಗ್ತೈತಿ, ಬಹಳಷ್ಟು ದುಡ್ಡನ್ನ ಗಳಿಸ್ತೈತಿ. ಅದೇ ರೀತಿ ಒಂದು ಮಗು ಅಥವಾ ಒಬ್ಬ ಬಾಲಕ ಯಶಸ್ವಿ ಮನುಷ್ಯ ಆಗ್ಬೇಕಾದ್ರೆ ಅವನಿಗೂ ಕೂಡ ಮೂರು ಜನರ ಸಹಕಾರ ಬೇಕು. ಅವು ಯಾವಪ್ಪ ಅಂತಂದ್ರೆ, ಇಲ್ಲಿ ನಿರ್ಮಾಪಕರಾಗಿ ಪಾಲಕರು ಇರ್ತಾರ, ಡೈರೆಕ್ಟರ್ ಆಗಿ ಶಿಕ್ಷಕರು ಇರ್ತಾರ ಮತ್ತು ಆಕ್ಟರ್ ಆಗಿ ಸ್ವತಃ ಬಾಲಕ ಇರ್ತಾರ. ಒಬ್ಬ ಬಾಲಕ ಅಥವಾ ಒಬ್ಬ ವಿದ್ಯಾರ್ಥಿ ತನ್ನ ಜೀವನದಲ್ಲಿ ಯಶಸ್ವಿಯನ್ನು ಗಳಿಸ್ಬೇಕಾದ್ರೆ, ಅವನ ಜೀವನ ಕೂಡ ಯಶಸ್ವಿ ಆಗಬೇಕಾದ್ರೆ ಅದು ಒಂದು ಪಿಕ್ಚರ್ ಫಿಲ್ಮ್ ಇದ್ದಂಗೆ. ಆ ಪಿಕ್ಚರ್ ಫಿಲ್ಮ್ ಹಿಟ್ ಆಗಬೇಕಾದ್ರೆ ಹೆಂಗ ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ ಮತ್ತು ಒಬ್ಬ ನಟ, ಈ ಮೂರು ಜನ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತ ಆಗಿರ್ತಾರ. ಹಂಗ ಒಬ್ಬ ಬಾಲಕನ ಜೀವನ ಯಶಸ್ವಿ ಆಗಬೇಕಾದ್ರೆ ಅಲ್ಲಿ ಪಾಲಕರು, ಶಿಕ್ಷಕರು ಮತ್ತು ಬಾಲಕರು, ಈ ಮೂರು ಜನರ ಪರಿಶ್ರಮ ಬಹಳಷ್ಟು ಸಹಾಯ ಆಗ್ತದೆ, ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿ ನೀವು ಅಚ್ಚುಕಟ್ಟಾಗಿ ಇಲ್ಲಿ ನೆರವೇರಿಸಿದ್ರಿ. ಅದಕ್ಕೆ ನಮ್ಮನ್ನ ಇಪ್ಪತ್ತು ವರ್ಷಗಳ ನಂತರ ನಮ್ಮನ್ನ ನೆನಪು ಮಾಡಿ ನಮ್ಮನ್ನ ಇಲ್ಲಿ ಕರೆಸಿ ನಮ್ಮ ಸತ್ಕಾರ ಮಾಡಿದ್ರಿ. ಇದನ್ನ ನೋಡಿ ನನ್ಗೆ ಬಹಳ ಸಂತೋಷ ಆಯ್ತು. ನನಗೆ ಪ್ರಥಮವಾಗಿ ಹಡಿನಾಳ ಫೋನ್ ಮಾಡಿದ್ದ. ಆಮೇಲೆ ಅಂದ್ರೆ ಮತ್ತೆ ಡಿ ಎಡ್ ಎಕ್ಸಾಮ್ಗಳು ಪೋಸ್ಟ್ಪೋನ್ ಆದವು. ನಾಳೆ ಇಪ್ಪತ್ತಾರರಿಂದ ಪ್ರಾರಂಭ ಆಗ್ಬೇಕಂತ ಡಿ ಎಡ್ ಎಕ್ಸಾಮ್ಗಳು ಜೂನ್ ತಿಂಗಳೊಳಗೆ ಪೋಸ್ಟ್ಪೋನ್ ಆದವು. ನಾನು ಸುಮ್ಮನೆ ಈ ಡೇಟ್ ಬದಲಾಯಿಸಕೈಸಪ್ಪ ಅಂತೇಳಿ ನನ್ಗೆ ಒಂಥರ ಕೆಟ್ಟ ಅನಿಸ್ತು. ಆದ್ರೂ ಕೂಡ ತಾವೆಲ್ಲರೂ ಸೇರ್ಕೊಂಡು ಈ ರೀತಿಯ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಆ ಸಂಘಟನೆ ಮಾಡಿದ್ದೀರಿ. ಇದನ್ನು ನೋಡಿ ನನಗೆ ಬಹಳ ಸಂತೋಷ ಆಯಿತು. ಈ ರೀತಿಯ ಕಾರ್ಯಕ್ರಮಗಳು ಮೇಲಿನ ಮೇಲೆ ಆಗಬೇಕು. ನಾನು ಒಬ್ಬ ಹೆಡ್ ಮಾಸ್ಟರ್ ಇರೋದ್ರಿಂದ ನಿಮ್ಮಲ್ಲಿ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಕರ್ನಾಟಕ ಸರ್ಕಾರ ಒಂದು ಹೊಸ ಯೋಜನೆಯನ್ನ ಜಾರಿಗೆ ಬಂದಿದೆ. ಏನಪ್ಪಾ ಅಂತಂದ್ರೆ ನನ್ನ ಶಾಲೆ ನನ್ನ ಹೆಮ್ಮೆ, ನನ್ನ ಶಾಲೆ ನನ್ನ ಹೆಮ್ಮೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಆ ಒಂದು ಕಾರ್ಯಕ್ರಮದ ಅಡಿಯೊಳಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಕಲ್ತು ಹೋದಂತ ವಿದ್ಯಾರ್ಥಿ, ಹಳೆ ವಿದ್ಯಾರ್ಥಿಗಳು ಏನಿರ್ತೀರಲ್ಲ, ನಿಮ್ದ ಒಂದು ಸಂಘಟನೆಯನ್ನು ಮಾಡಿಕೊಂಡು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಒಂದು ಸಂಘ ಮಾಡಿಕೊಂಡು ನೀವು ಪ್ರತಿ ದಿವಸ ನೀವು ಏನೇ ಉದ್ಯೋಗ ಮಾಡ್ರಿ, ಏನ್ ಉದ್ಯೋಗ ಮಾಡ್ತೀರಲ್ಲ ಅದರಿಂದ ಏನ್ ಸಂಪಾದನೆ ಬರ್ತೈತಿ, ಅದ್ರ ಒನ್ ಪರ್ಸೆಂಟ್, ಕೇವಲ ಒನ್ ಪರ್ಸೆಂಟ್ ಹಣವನ್ನ ಒಂದ್ ಕಡೆ ಎಲ್ಲಾದ್ರೂ ಕೂಡಿ ಹಾಕಿ ಕೂಡಿ ಹಾಕ್ರಿ, ಸಂಗ್ರಹಣೆ ಮಾಡಿ. ಅದೊಂದು ದೊಡ್ಡ ಅಮೌಂಟ್ ಆದ ನಂತರ ನೀವು ಕಲ್ತಂತ ಶಾಲೆಗೆ ಬಂದು ಆ ಶಾಲೆಗೆ ಏನು ಅವಶ್ಯಕತೆ ಇದೆ, ಆ ಶಾಲೆಗೆ ಏನ್ ಅವಶ್ಯಕತೆ ಇದೆ ಅದನ್ನ ಡೈಲಿಯಾಗಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ನನ್ನ ಶಾಲೆ ನನ್ನ ಹೆಮ್ಮೆ, ನನ್ನ ಶಾಲೆ ನನ್ನ ಹೆಮ್ಮೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಸರ್ಕಾರ ಜಾರಿ ಮಾಡಿದೆ. ಅದಕ್ಕೆ ತಾವೆಲ್ಲರೂ ಒಂದು ಸಂಘಟನೆಯನ್ನು ಮಾಡಿ ಮಾಡಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಅರ್ಪಿಸಿ ನಾನು ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್.
ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಇವತ್ತಿನ ಈ ಪ್ರೌಢಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂತಹ ಶ್ರೀಯುತ ನೇರಳೇಶ್ವರ ಅವರೇ, ನನ್ನ ಸ್ನೇಹಿತರು ನನ್ನೊಂದಿಗೆ ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿ ವರ್ಗಾವಣೆಗೊಂಡಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ಸರ್ ಅವರೇ, ನೊಂದಿಗೆ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸತಕ್ಕಂಥ ಬೆಳಕು ಸರ್ ಅವರೇ, ನಮ್ಮ ಜೊತೆಗೆ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದಂಥ ಶ್ರೀಯುತ ಪಾಟೀಲ್ ಸರ್ ಅವರೇ, ನಮ್ಮ ಅವಧಿಯೊಳಗ ಪ್ರಭಾರಿ ಮುಖ್ಯಾಧ್ಯಾಪಕ ಹುದ್ದೆಯನ್ನು ನಿರ್ವಹಿಸಿದಂತ ನಮ್ಮ ಕಾಲಾವಧಿಯೊಳಗ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಜೊತೆಗೆ ಅತ್ಯಂತ ಹಸನ್ಮುಖಿಯಾಗಿ ಇರ್ತಿರ್ತಕ್ಕಂಥ ಶ್ರೀಯುತ ಮೊಬೈಲ್ ಮೇಡಮ್ ಅವರೇ, ನಮ್ಮ ಅವಧಿಯಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಹೊಸದಾಗಿ ಮೇಡಮ್ ಅವರೇ ಅವರೇ ನಮ್ಮ ರೇವಿ ಮೇಡಮ್ ಅವರ ಆ, ಯಜಮಾನರವರೇ ಹಾಗೂ ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಾನು ಮೊದಲು ಮ್ಯಾಥಮೆಟಿಕ್ಸ್ ಟೀಚರು. ನನಗೆ ಭಾಷಣ ಅಂದ್ರೆ ಬಹಳ ಬರಂಗಿಲ್ಲ. ನಾನು ಶಾಲೆಯಾಗ ಹನ್ನೆರಡು ವರ್ಷ ಇದ್ದಾಗ ನೀವು ನೋಡಿದ್ದೀರಿ, ನಾನು ಬಹಳ ಒಂದಾರು ಕೆಲಸ ಮಾಡ್ತಿದ್ದೀನಿ. ಯಾವ ಭಾಷಣ ಇದ್ರೂ ಪ್ರಕಾಶ್ ಸರ್ಗೆ ಕೊಡ್ತಿದ್ವಿ. ನಾವು ಬಹಳ ಲಾಸ್ಟ್ ಒಂದಾರು ಕೆಲಸ ಮಾಡ್ತಿದ್ವಿ. ಈಗ ಏನಾಗಿತ್ತಪ್ಪ ಅಂತಂದ್ರ, ಈಗ ಐದು ವರ್ಷ ಆಯ್ತು ನಾನು ಪ್ರಮೋಷನ್ ಆಗಿ ಹೆಡ್ ಮಾಸ್ಟರ್ ಆಗಿದ್ದೀನಿ. ಈ ಹೆಡ್ ಮಾಸ್ಟರ್ ಆಗಿ ಆ ಹೆಡ್ ಮಾಸ್ಟರ್ ಆದಾಗಿಂದ ನನ್ಗೆ ಏನು ಒಂದು ಖುಷಿ ಇರ್ತೈತಪ್ಪ ಅಂತಂದ್ರೆ, ಪ್ರತಿಯೊಂದು ಕಾರ್ಯಕ್ರಮದಾಗ ಮಾತಾಡ್ಬೇಕಲ್ಲ. ಯಾಕಂದ್ರ ಶಾಲೆ ಒಳಗೆ ಏನೋ ಕಾರ್ಯಕ್ರಮ ಇದ್ರು ಅದ್ರ ಅಧ್ಯಕ್ಷತೆ ಹೆಡ್ ಮಾಸ್ಟರ್, ಅಧ್ಯಕ್ಷ ಭಾಷಣ ಹೆಡ್ ಮಾಸ್ಟರ್ ಮಾಡ್ಬೇಕು. ಹೀಗಾಗಿ ಈ ಐದು ವರ್ಷದೊಳಗೆ ಸ್ವಲ್ಪ ಮಾತಾಡೋದನ್ನ ನಾನು ಕಲ್ತ್ಕೊಂಡಿದ್ದೀನಿ. ಅದಕ್ಕೆ ಆ, ಸ್ವಲ್ಪ ಮಟ್ಟಿಗೆ ನಾನು ಇಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ.